ಎಲ್ಲರಿಗೂ ನಮಸ್ಕಾರ. ಅಕ್ಕಮ್ಮ ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಉದ್ದಿನಬೇಳೆ ಚಕ್ಕುಲಿ. ಉದ್ದಿನಬೇಳೆ ಚಕ್ಕುಲಿಯನ್ನು ಮಾಡೋದು ಹೇಗೆ ನೋಡೋಣ ಬನ್ನಿ. ಉದ್ದಿನಬೇಳೆ ಒಂದು ಲೋಟ ನಾನು ತೊಗೊಂಡಿದ್ದೀನಿ. ಒಂದು ಲೋಟ ಉದ್ದಿನಬೇಳೆ ತೊಗೊಂಡ್ರೆ ಇದು 3 ಲೋಟ ಅಳತಿಂದ ನಾವು ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕು. ನೋಡಿ, ಇದು 3 ಲೋಟ ಅಕ್ಕಿ ಹಿಟ್ಟಿದೆ. ಇದರಿಂದ 3 ಲೋಟ ಅಕ್ಕಿ ಹಿಟ್ಟನ್ನು ನಾನು ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ನಂತರ ಅರ್ಧ ಬಟ್ಲು ಹುರ್ಗಡ್ಲೆ, ಒಂದು ಸ್ವಲ್ಪ ಮೆಣಸಿನ್ಕಾಯಿ ಬೀಜ, 1 ಸ್ಪೂನು ಜೀರಿಗೆ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ, 1.5 ಸ್ಪೂನು ಎಳ್ಳನ್ನು ತೊಗೊಂಡಿದ್ದೀನಿ. ಈಗ ಉದ್ದಿನಬೇಳೆನ ನಾವು ಹುರ್ಕೊಳ್ಳೋಣ. ನೋಡಿ, ಇವಾಗ ಒಲೆ ಮೇಲೆ ಒಂದು ತವಾ ಇಟ್ಕೊಂಡಿದ್ದೀನಿ, ಅದು ಗ್ಯಾಸ್ ಕೂಡ ಹಚ್ಕೊಂಡಿದ್ದೀನಿ. ನಾನೀಗ ಉದ್ದಿನಬೇಳೆನ ಹುರ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಘಮ ಬರೋವರೆಗೂ ಹುರ್ಕೊಂಡ್ರೆ ಸಾಕು. ಉದ್ದಿನಬೇಳೆ ಚಕ್ಕುಲಿ ತುಂಬ ರುಚಿಯಾಗಿರುತ್ತೆ. ದೊಡ್ಡವರು ತಿನ್ಬೋದು, ಸಣ್ಣ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನೈವೇದ್ಯಕ್ಕೂ ನಾವು ಈಗ ಗಣೇಶನ ಹಬ್ಬ ಬರ್ತಾಯಿತ್ತಲ್ಲ, ನೈವೇದ್ಯಕ್ಕೂ ನಾವು ಇಡ್ಬೋದು. ಇಷ್ಟು ಹುರ್ಕೊಂಡ್ರೆ ಸಾಕಾಗುತ್ತೆ. ಈಗ ಪರಿಮಳ ಬರ್ತೈತೆ, ಸುವಾಸನೆ ಬರ್ತಾಯಿದೆ ಇವಾಗ. ನೋಡಿ, ಇವಾಗ ಇದನ್ನು ಸಣ್ಣ ಮಾಡ್ತೇನೆ ನಾನು, ತಕ್ಕೊಳ್ಳೋಣ ಇದನ್ನ. ನೋಡಿ, ಈ ರೀತಿ ಹುರ್ಕೋಬೇಕು ನಾವು. ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ಇರಬೇಕು. ನಂತರ ಸ್ವಲ್ಪ ಜೀರಿಗೆನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ. ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು ಜೀರಿಗೆನ. ಜೀರಿಗೆ ಬೆಚ್ಚಗೆ ಮಾಡ್ಕೊಂಡ್ರೆ ಜೀರಿಗೆ ಸುವಾಸನೆ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಇದಾಗಿದೆ, ಇವಾಗ ತಕ್ಕೊತೀನಿ. ನೋಡಿ, ಇಷ್ಟಾದರೆ ಸಾಕು.
ಇದು ಸ್ವಲ್ಪ ಆರಬೇಕು. ಇದು ಸ್ವಲ್ಪ ಆರಿ ಮೇಲೆ ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ಇದು ಸ್ವಲ್ಪ ಆರಲಿ. ಇದು ಇವಾಗ ಆರಿದೆ. ಜರಡಿ ಮಾಡ್ಕೊಳ್ಳೋಣ ಉದ್ದಿನ ಬೇಳೆನ. ಈಗ ಇದನ್ನು ರುಬ್ಕೊಂಡು ಬರ್ತೀನಿ ನಾನು. ನೋಡಿ, ಇವಾಗ ಇದನ್ನು ಉದ್ದಿನ ಬೇಳೆ ಪೌಡ್ರ್ ಮಾಡ್ಕೊಂಬಂದಿದ್ದೀನಿ. ಈಗ ಜರಡಿ ಮಾಡ್ಕೊಳ್ಳೋಣ. ಇದು ನಯಸ್ಸು ಬಂದಿದೆ ನೋಡಿ. ನಂತರ ಇದೇ ಜಾರಿಗೆ ನಾವು ಹುರ್ಕಡ್ಲಿನ ಹಾಕ್ಕೊಳ್ಳೋಣ. ಹುರ್ಕಡ್ಲಿ ಮತ್ತು ಜೀರಿಗೆನೂ ಹಾಕ್ಕೊಳ್ಳೋಣ. ನಂತರ ಇದು ಮೆಣಸಿನ್ಕಾಯಿ ಬೀಜ ತೊಗೊಂಡಿದ್ವಲ್ಲ, ಅದನ್ನು ಕೂಡ ಸ್ವಲ್ಪ ರುಬ್ಕೊಳ್ಳೋಣ ಖಾರಕ್ಕೆ. ಇದನ್ನು ರುಬ್ಕೊಂಡು ಬರ್ತೀನಿ ನಾನು, ನುಣ್ಣಗೆ ರುಬ್ಕೊಂಡು ಬರ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ನುಣ್ಣಗಾಗಿದೆ. ಇದನ್ನೇನು ಜರಡಿ ಮಾಡೋದು ಬೇಡ. ನೋಡಿ ಎಷ್ಟು ಚೆನ್ನಾಗಿ ನುಣ್ಣಗೆ ಬಂದಿದೆ. ಮೆಣಸಿನ್ಕಾಯಿ ಬೀಜ ಎಲ್ಲ ಅದು ನುಣ್ಣಗಾಗಿದೆ, ಜೀರಿಗೆ ಎಲ್ಲ ನುಣ್ಣಗಾಗಿದೆ. ಇದಕ್ಕೆ ಹಾಕ್ಕೊಳ್ಳೋಣ. ನಂತರ ಅಕ್ಕಿ ಹಿಟ್ಟು ತೊಗೊಂಡಿದ್ವಲ್ಲ, ಈ ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೊಳ್ಳೋಣ. ಸ್ವಲ್ಪ ಅರಿಶಿನ ಪುಡಿ ಕಲರಿಗೋಸ್ಕರ, ಎಳ್ಳನ್ನು ಹಾಕ್ಕೋಬೇಕು. ನಾನು ಒಂದು ತವಾ ಇಟ್ಕೊಂಡಿದ್ದೀನಿ ಒಲೆ ಮೇಲೆ, ಒಲೆ ಕೂಡ ಹಚ್ಕೊಂಡಿದ್ದೀನಿ. ಚಕ್ಲಿಗೆ ನಾವು ಎಣ್ಣೆ ಕಾಸ್ಕೊಂಡು ಹಾಕ್ಕೋಬೇಕು. ಸ್ವಲ್ಪ ತುಪ್ಪ ಹಾಕೋಣ. ತುಪ್ಪನಾದರೂ ಹಾಕ್ಕೋಬೋದು ನೀವು, ಬೆಣ್ಣೆನಾದರೂ ಹಾಕ್ಕೋಬೋದು. ಒಂದು ಸ್ಪೂನು ತುಪ್ಪನ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಾಸ್ಕೊಂಡು ಹಾಕ್ಕೋಬೇಕು ನಾವು.
ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಇಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಹಿಂಗೆ ಮಿಕ್ಸ್ ಮಾಡ್ಕೋಬೇಕು. ಉದ್ದಿನಬೇಳೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಎಲ್ಲ ರಾಸಾಗಂಗೆ ಮಿಕ್ಸ್ ಮಾಡ್ಕೋಬೇಕು. ಈಗ ಎಣ್ಣೆ ಕಾದಿದೆ, ಇದು ಇದಕ್ಕೆ ಹಾಕ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಸ್ವಲ್ಪ ಆರಿ ಮೇಲೆ ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಹಿಂಗೆ ಚೆನ್ನಾಗಿ ಕಿವುಚ್ಕೊಂಡು ಕಿವುಚ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕು. ಕಡಲೆ ಉದ್ದಿನಬೇಳೆ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ ಚಕ್ಕುಲಿ. ಈ ರೀತಿ ಬರಬೇಕು. ಮುಟ್ಟಿಗೆ ಕಟ್ಟಿದರೆ ಮುಟ್ಟಿಗೆ ಆಗಬೇಕು. ಈ ರೀತಿ ನಾವು ಎಣ್ಣೆ ಸ್ವಲ್ಪ ತುಪ್ಪನಾದರೂ ಆಯ್ತು, ಬೆಣ್ಣೆನಾದರೂ ಆಯ್ತು ಹಾಕ್ಕೋಬೋದು. ಒಂದೇ ಸರಿಗೆ ಹಾಕ್ಕೋಬಾರ್ದು ನಾವು ನೀರು, ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು. ಅದು ನಾವು ಉದ್ದಿನ ಬೇಳೆ ಹಂಗೆ ರುಬ್ಬಿ ಸೇರಿಸಿದೇವಲ್ಲ, ನೀರು ಚೆನ್ನಾಗಿ ಕುಡಿಯುತ್ತೆ. ಅದು ಭಾಳ ಗಟ್ಟಿ ಕಲಿಸ್ಬಾರ್ದು. ಒಂದು ಸ್ವಲ್ಪ ಚಪಾತಿ ಹಿಟ್ಟಿನ ಅದಕ್ಕಿಂತ ಸ್ವಲ್ಪ ತೆಳ್ಳಗೆ ಇರಬೇಕು. ನೋಡಿ ನೀರು ಹೆಂಗೆ ಕುಡಿಯುತ್ತೆ.
ನೋಡಿ, ಈ ರೀತಿ ಕಲಿಸ್ಕೊಂಡು ನಾವು ಇಟ್ಕೋಬೇಕು. ನೋಡಿ, ನಾವೀಗ ಇಷ್ಟಿಷ್ಟು ತೊಗೊಂಡು ನಾವು ಚಕ್ಲಿ ಒಳ್ಳಿ ಹಾಕ್ಕೊಂಡು ಚಕ್ಲಿ ಮಾಡ್ಕೋಬೇಕು. ನೋಡಿ, ಇದಕ್ಕೆ ಚಕ್ಲಿ ಒಳ್ಳಿಗೆ ಹಾಕ್ಕೊತಾ ಇದ್ದೀನಿ. ಇನ್ನೂ ಹಿಡಿಯುತ್ತೆ ಇದು. ಇಷ್ಟು ಮಾಡಾಕ್ಕೊಂಡ್ರೆ ಸಾಕಾಗುತ್ತೆ. ಇಷ್ಟು ಹಾಕ್ಕೊಂಡು ಇವಾಗ ನಾವು ಚಕ್ಲಿಯನ್ನು ಒತ್ಕೊಳ್ಳೋಣ. ಈಗ ಚಕ್ಲಿಯನ್ನು ಬಿಡ್ತಾಯಿದ್ದೀನಿ. ಒಂದೊಂದೇ ಒಂದೊಂದೇ ಬಿಟ್ಕೊಂಡು ನಾವು ತಕ್ಕೋಬೇಕು. ಇದನ್ನು ಹಿಂಗೆ ತಿರುವು ಹಾಕ್ಕೊಳ್ಳೋಣ. ಇದು ತೆಳಗ ಕುಂದಿರ್ತತಲ್ಲ, ಅವಾಗ ನಾವು ಇದನ್ನು ತಕ್ಕೋಬೇಕು. ನೋಡಿ, ನೋಡಿ, ಚಕ್ಕುಲಿ ಆಗಿದೆ. ರೆಡಿ ಮಾಡಿಕೊಂಡು ತೊಗೊಂಬಂದಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಇದೇ ರೀತಿ ಮಾಡಿ, ಚೆನ್ನಾಗಿರುತ್ತೆ. ಮಕ್ಕಳಿಗೂ ಇಷ್ಟಪಟ್ಟು, ಮಕ್ಕಳೂ ಇಷ್ಟಪಟ್ಟು ತಿಂತಾರೆ. ನೋಡಿ, ಒಂದು ಮೂರು ತೋರಿಸ್ತೀನಿ ಈಗ. ನೋಡಿ, ಈಗ ಕ್ರಿಸ್ಪಿ ಬರಬೇಕು ಈ ಥರ. ಈ ಥರ ನೋಡಿ, ಈ ಥರ ಕ್ರಿಸ್ಪಿ ಬರಬೇಕು. ಕ್ರಿಸ್ಪಿ ಬಂದರೆ ಆಗಿದೆ ಅಂತ. ಇದನ್ನು ಈ ಥರ ಈ ಥರ ಹಿಂಗೆ ಮಾಡಿಕೊಂಡು ನಾವು ಮಕ್ಕಳಿಗೆ ಕೊಡಬೇಕು, ದೊಡ್ಡವರಿಗೂ ಕೊಡಬೇಕು.
ಎಲ್ಲಿ ಮತ್ತೆ?
ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ ಹೇಗೆ ಬಂದಿದೆ ಅಂತ. ಧನ್ಯವಾದಗಳು.